ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನಿವತ್ತು ನಿಮಗೆ ಏನು ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಗೊತ್ತಾಗಿರ್ಬೇಕಲ್ಲ ಅಕ್ಕ ಏನು ತೋ ಮಾಡ್ತಾ ಇದ್ದಾಳೆ ಇವತ್ತು ಅಂತ. ನಾನಿವತ್ತು ರೇಷನ್ ಅಕ್ಕಿಯಿಂದ ಹೇಗೆ ಇಡ್ಲಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿರಿ, ಸಿಂಪಲ್ಲಾಗಿ ಮಾಡ್ಕೋಬೋದು. ರವೆ ಇಲ್ಲ ಅನ್ನೋರು ರೇಷನ್ ಅಕ್ಕಿಯಿಂದನೇ ಬೇಕಾದಂಗೆ ಇಡ್ಲಿ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ಏನೇನು ಸಾಮಾನು ಬೇಕು ಅಂತ ನಾನು ಹೇಳಿಬಿಡ್ತೀನಿ. ನಾನು ಬೆಳಗ್ಗೆನೇ ಒಂದು ಸೇರು ಅಕ್ಕಿನ ನೆನೆ ಹಾಕಿದ್ದೆ, ಕ್ಲೀನಾಗಿ ತೊಳೆದು. ನೋಡಿ, ಒಂದು ಸೇರು ಅಕ್ಕಿನ ನೆನೆ ಹಾಕಿದ್ದೆ. ಮತ್ತು ಇದಕ್ಕೆ ಒಂದು ಲೋಟದಷ್ಟು ಸಾಬುದಾನ ಅಕ್ಕಿ ತೊಗೋಬೇಕ್ರಿ. ಸಾಬುದಾನ ಅಕ್ಕಿ ಅಂದರೆ ನಿಮಗೆ ಗೊತ್ತೈತಲ್ರಿ, ಹಪ್ಳಕ್ಕೆ ಹಾಕ್ತಿರಲ್ಲ ಆ ಅಕ್ಕಿ ತೊಗೋಬೇಕು ನೋಡ್ರಿ, ಸಾಬುದಾನ ಅಕ್ಕಿ. ಅಕ್ಕ ನಮ್ಮ ಮನೇಲಿ ಸಾಬುದಾನ ಅಕ್ಕಿ ಇಲ್ಲ ಅನ್ನೋರು ದಪ್ಪ ಅವಲಕ್ಕಿ ತೊಗೋಬೇಕು. ನೆಕ್ಸ್ಟ್ ಇದಕ್ಕೆ ರೀ ಉದ್ದಿನ ಬೇಳೆ, ಉದ್ದಿನ ಬೇಳೆಯಲ್ಲೇ ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕಿಬಿಡಿ, ನೆಂತ್ಕೊಂಡ್ಬಿಡುತ್ತೆ. ಮೆಂತ್ಯಕಾಳು ಉದ್ದಿನಬೇಳೆ ಒಂದೇ ಹಾಕಿ, ಒಂದದ್ರಲ್ಲೇ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಬೇಡಿ. ಯಾಕಂದರೆ ಇಡ್ಲಿಗೆ ಅಕ್ಕಿ ನುಚ್ಚಾಗಿ, ದೋಸೆ ಪಡ್ಡಿಗೆ ನಾವೆಲ್ಲ ಒಂದರಲ್ಲೇ ಹಾಕಿ ಮಿಕ್ಸಿ ಮಾಡ್ಕೊತೀವಿ, ಇದು ಹಾಗಲ್ಲ, ಎಲ್ಲ ಬೇರೆ ಬೇರೆನೇ ಎಲ್ಲ ಬೇರೆ ಬೇರೆನೇ ಮಿಕ್ಸಿ ಮಾಡ್ಕೊಳ್ಳಿ. ಯಾಕಂದರೆ ಅಕ್ಕಿ ನುಚ್ಚಾಗಿ ನುಚ್ಚು ಇರಬೇಕು, ಅದಕ್ಕೆ ಇವೆಲ್ಲ ಹಿಟ್ಟಾಗಬೇಕು. ನೋಡಿ, ನೆಕ್ಸ್ಟು ಒಂದು ಸ್ವಲ್ಪ ಅವಲಕ್ಕಿ ತೊಗೊಳ್ಳಿ. ಅವಲಕ್ಕಿ ನೀವು ಸಾಬುದಾನ ಅಕ್ಕಿ ಇಲ್ಲ ಅಂದರೂ ಪರವಾಗಿಲ್ಲ, ಅವಲಕ್ಕಿ ಹಾಕಲೇಬೇಕು. ನೆಕ್ಸ್ಟ್ ನಾನಿವಾಗ ಹಿಟ್ಟು ಮಾಡ್ಕೊಂಡು ತೋರಿಸ್ತೀನಿ ನೋಡಿ, ಈ ಥರ ಹಿಟ್ಟಾಗಬೇಕದು. ನೋಡಿ, ಒಂದು ಸ್ವಲ್ಪ ಸ್ವಲ್ಪನೇ ನುಚ್ಚು ಥರ ರವೆ ಥರ ಇರಬೇಕದು, ಆ ಥರ ಮಾಡ್ಕೊಳ್ಳಿ. ನೋಡಿ, ಇವಾಗ ಭಾಳ ಸಣ್ಣ ಮಾಡ್ಕೋಬೇಡಿ ಇಡ್ಲಿಗೆ. ನೋಡಿ, ಈ ಸಾಬುದಾನ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಸಾಬುದಾನ ಅಕ್ಕಿ ಸಣ್ಣ ಸಣ್ಣಗೆ ಮಾಡ್ಕೊಳ್ಳಿ. ಸಾಬುದಾನ ಅಕ್ಕಿ ಮತ್ತು ಉದ್ದಿನಬೇಳೆ ಸಣ್ಣನೇ ಆಗಬೇಕು. ಅಕ್ಕಿ ಮಾತ್ರ ಸ್ವಲ್ಪ ರವೆ ರವೆ ಥರ ರುಬ್ಕೋಬೇಕು. ನೋಡಿ, ಇವಾಗ ಇದನ್ನು ನಾನು ಮಿಕ್ಸಿ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಆಗ್ತವು, ಒಂದು ಸಲ ಮಾಡಿ ನೋಡಿರಿ. ರೇಷನ್ ಅಕ್ಕಿಯಿಂದನೇ ಬೇಕಾದಂಗೆ ನಾವು ಮನೇಲಿ ಇಡ್ಲಿ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಇನ್ನೂ ಸ್ವಲ್ಪ ಅನ್ನ ಇದ್ದರೆ ಅನ್ನ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಆಕತಿ. ಅನ್ನ ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಈ ಥರ ರುಬ್ಕೋಬೇಕು ಸಾಬುದಾನ ಅಕ್ಕಿನೂ. ಇದನ್ನು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಉದ್ದಿನಬೇಳೆ ಹಾಕ್ಕೊಳ್ಳಿ. ಉದ್ದಿನಬೇಳೆಲೆ ಮೆಂತ್ಯಕಾಳು ಹಾಕಿ, ಎಲ್ಲ ಒಂದರಲ್ಲೇ ಹಾಕೋಕೆ ಹೋಗಬೇಡಿ, ಎಲ್ಲ ಬೇರೆ ಬೇರೆ ಹಾಕಿ. ಇವಾಗ ಉದ್ದಿನಬೇಳೆ ಮಿಕ್ಸಿ ಮಾಡ್ಕೊಳ್ಳಿ. ಬೇಳೆನೂ ಮಿಕ್ಸ್ ಸಣ್ಣಗಾಗಬೇಕು, ಸಾಬುದಾನ ಅಕ್ಕಿನೂ ಸಣ್ಣಗಾಗಬೇಕು, ಅವಲಕ್ಕಿನೂ ಸಣ್ಣಗಾಗಬೇಕು. ನೋಡಿ, ಈ ಥರ ಎಲ್ಲದನ್ನು ಹಾಕಿ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಬಿಡಿ ರಾತ್ರಿನೇ. ನೋಡಿ, ಇದಕ್ಕೆ ಉಪ್ಪು ಹಾಕಿ ರಾತ್ರಿನೇ ಕಲಸಿಟ್ಬಿಡಿ.
ನೋಡಿ, ಈ ಥರ ಕಲಸಿ ಇಟ್ಬಿಡಿ. ಬೆಳಗ್ಗೆ ಅನ್ನಷ್ಟೊತ್ತಿಗೆ ನೆನ್ಕೊಂಡಿರ್ತೈತೆ ಹಿಟ್ಟು. ನೋಡಿ, ಇವಾಗ ನಾನು ಹಿಟ್ಟು ನೆಂದೈತಿ ಬೆಳಗ್ಗೆ ಇದು. ಇವಾಗೆಲ್ಲ ಇಡ್ಲಿ ಪಾತ್ರೆಗೆ ಎಣ್ಣೆನ ಸವರ್ಬಿಡ್ತೀನಿ. ನೋಡಿ, ಇವಾಗ ಈ ಥರ ಎಣ್ಣೆ ಸವರ್ಕೊಂಡು ಇದಕ್ಕೆ ಇಡ್ಲಿ ಹಾಕ್ಕೊಂಬಿಡಿ. ಮನೆಯಲ್ಲೇ ನಾವು ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡ್ಕೋಬೋದು. ನೋಡಿ, ಅನ್ನ ಹಾಕಿದರೆ ಇನ್ನೂ ಚೆನ್ನಾಗಿ ಬರ್ತವ್ರಿ. ಅನ್ನ ಇದ್ದರೆ ಹಾಕ್ರಿ. ನೋಡಿ, ನಾನು ಇವಾಗೆಲ್ಲ ಇಡ್ಲಿನ ಇದಕ್ಕೆ ಹಾಕಿಬಿಟ್ಟು ಇದನ್ನು ಬೇಯಕ್ಕೆ ಇಟ್ಬಿಡ್ತೀನಿ. ಇಡ್ಲಿ ಪಾತ್ರೆ ಇಲ್ಲ ಈ ಥರ ಡಬ್ಬೆ ಇದ್ರೊಳಗೆ ಬೇಯಕ್ಕೆ ಇಡ್ತಾ ಇದ್ದೀನಿ ನಾನು. ನೋಡಿ, ಇವಾಗ ಇಡ್ಲಿ ಬೆಂದು ರೆಡಿ ಆಯಿತು. ಹೂ ಥರ ಬರುತ್ತೆ ಈ ರೇಷನ್ ಅಕ್ಕಿಯಿಂದ ಇಡ್ಲಿ. ಒಂದು ಸಲ ಮಾಡಿರಿ. ನೋಡಿರಿ, ಈಗ ನನ್ನ ಮಗ ಅದಕ್ಕೆ ವಡ ಮಾಡು ಅಂತ ಹೇಳಿದ್ದ, ಅದಕ್ಕೇ ಊರ ರಾತ್ರಿನೇ ಉದ್ದಿನಬೇಳೆ ನೆನೆ ಹಾಕಿದ್ದೆ. ಇವಾಗ ಇದನ್ನು ಸಣ್ಣಗೆ ನೀವು ಮಿಕ್ಸಿ ಮಾಡ್ಕೊಂಬಿಡಿ ಈ ಥರ. ನೋಡಿ, ಈ ಥರ ಉಂಡೆ ಆಗಬೇಕು, ಆ ಟೈಪು ನೀವು ಗಟ್ಟಿಯಾಗೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಹಾಕ್ಕೊಂಬಂದ್ಬಿಡ್ತೀನಿ ನಾನು ಮಿಕ್ಸಿಗೆ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಚಿರುಟಿ ರವೆ ಹಾಕ್ಕೊಳ್ಳಿ, ಅಂದರೆ ಹೋಳಿಗೆ ರವೆ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಳು ಪುಡಿ ಮಾಡಿ ಹಾಕ್ಕೊಳ್ಳಿ. ಇಷ್ಟೇ ಸಾಮಾನು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಸೋಡಾ ಏನು ಹಾಕೋಕೆ ಹೋಗಬೇಡಿ. ನೋಡಿರಿ, ಮಸ್ತ ಬರ್ತಾವ್ರಿ ವಡ. ಇವಾಗ ಇದನ್ನೆಲ್ಲ ಕಲಿಸ್ಕೊಂಬಿಡಿ ನೀಟಾಗಿ. ಅಳಕಾಗಿ ಕಲ್ಸೋಕೆ ಹೋಗ್ಬೇಡಿ ಫ್ರೆಂಡ್ಸ್, ವಡ ಬಿಡೋಕ್ಕೆ ಸರಿ ಆಗಲ್ಲ. ನೋಡಿ, ಇವಾಗ ಎಣ್ಣೆ ಕಾಯ್ದೆ ಕಾಯಿತು. ಇವಾಗ ವಡಾನ ನಾನು ಕೈಯಲ್ಲೇ ಮಾಡಿಬಿಡ್ತಾ ಇದ್ದೀನಿ ನೋಡಿ, ಈ ಟೈಪು. ನೋಡಿ, ಇವಾಗ ರೆಡಿ ಆಯಿತು. ಈಸಿಯಾಗಿ ನೀವು ಮನೆಗೆ ವಡ ಮಾಡ್ಕೋಬೋದು ನೋಡ್ರಿ. ಉದ್ದಿನಬೇಳೆ ಅಷ್ಟೇ ರಾತ್ರಿ ನೆನೆ ಇಟ್ಬಿಡಿ, ಬೆಳಗ್ಗೆ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮೆಣಸಿನಕಾಳು ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಬಿಡಿ. ಈ ಕಡೆ ಇಡ್ಲಿ ರೆಡಿ ಆಯಿತು, ಈ ಕಡೆ ವಡಾನೂ ರೆಡಿ ಆಗ್ತಿದೆ. ನೋಡಿ, ಈಗ ಇದನ್ನು ಕೆಂಪು ಆಗೋ ಥರ ಬೇಯಿಸಿ. ನೋಡಿ, ಇವಾಗ ಎಲ್ಲ ಫ್ರೈ ಮಾಡ್ಕೊಂಡು ನೋಡಿ, ಇವಾಗ ಇಡ್ಲಿನೂ ರೆಡಿ ಆಯಿತು. ಬಿಸಿ ಇಡ್ಲೆ ವಡಾನೂ ರೆಡಿ ಆಯಿತು. ನೋಡಿರಿ, ಈ ಥರ ಆಗ್ತಾವೆ ಇಡ್ಲೆ. ರೇಷನ್ ಅಕ್ಕಿಯಾಗ ಒಂದ್ಸಲ ಇಡ್ಲಿ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತೈತ್ರಿ. ನೋಡಿರಿ, ಈಗ ವಡಾನೂ ರೆಡಿ ಆಯಿತು, ಇಡ್ಲಿನೂ ರೆಡಿ ಆಯಿತು. ಮತ್ತು ಬನ್ನಿ ಫ್ರೆಂಡ್ಸ್, ಇಡ್ಲಿ ವಡ ತಿನ್ನೋಣ. ನೋಡಿ, ನಮ್ಮ ರಾಣೆಬೆನ್ನೂರು ಸೈಡ್ ಇಡ್ಲಿ ವಡ ರೆಡಿ ಆಯ್ತು ರೀ. ಮತ್ತು ಇನ್ಯಾಕೆ ತಡ, ಬನ್ನಿ ಫ್ರೆಂಡ್ಸ್.
ಇಡ್ಲಿ ವಡ ತಿನ್ನೋಣ ನೋಡ್ರಿ. ಇಡ್ಲಿ ವಡ ಚಟ್ನಿ ಸಾಂಬಾರು ತುಂಬಾ ಸೂಪರಾಗಿ ಬಂದಿದೆ. ಬನ್ನಿ ಮತ್ತೆ ಯಾಕೆ ತಡ, ತಿಂದ್ಬಿಡೋಣ. ಇಡ್ಲಿ ವಡ ಚಟ್ನಿ ಸಾಂಬಾರು ರೆಡಿಯಾಗಿದೆ. ನಾನು ತಿಂದ್ಬಿಟ್ಟು ನಿಮಗೆ ಮತ್ತೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಬೇಗ ಬರ್ತೀನಿ ಫ್ರೆಂಡ್ಸ್. ಓಕೆ, ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಬನ್ನಿ ಮತ್ತೆ.